ಹಾಯ್, ಹಲೋ, ಎಲ್ರಿಗೂ ನಮಸ್ತೆ. Welcome back to my YouTube channel. ಇವತ್ತಿನ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಸೊ ಇವತ್ತಿನ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ, ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಸೊ ಬೆಳಗ್ಗೆ ಎದ್ದ ತಕ್ಷಣ ನನ್ನ ಮಗಳಿಗೆ ಬ್ರಷ್ ಮಾಡಿಸೋದೇ ಒಂದು ದೊಡ್ಡ ಟಾಸ್ಕು. ಯಾಕಂದರೆ ಒಂದಿನ ಬಿಟ್ಟು ಒಂದಿನ ಮಾಡಿಸ್ತಾ ಇದ್ದೀನಿ, ಅವಳು ಕಂಟಿನ್ಯೂ ಆಗಿ ಮಾಡೋದಕ್ಕೂ ಬಿಡ್ತಾ ಇಲ್ಲ. ಹಾಗೆ ಕೆಲವೊಮ್ಮೆ ಸಂಜೆ ಮಾಡಿಸ್ತೀನಿ, ಯಾಕಂದರೆ ಅವಳಿಗೆ ಒಂಥರ ಇರಿಟೇಷನ್ ಆಗುತ್ತೆ ಅದು. ಹಾಗಾಗಿ ಅವಳು ಮಾಡೋದಿಲ್ಲ. ಎಲ್ಲ ಮಕ್ಕಳು ಇದೇ ಥರ ಹಠ ಮಾಡ್ತಾರೆ ಬಹುಶಃ. ಸೊ ಇನ್ನೂ ಈ ಒಂದು ಮೊಬೈಲ್ ಫೋನ್ ನಮಗೆ ಮಕ್ಕಳಾದ್ಮೇಲೆ ಯಾವುದಕ್ಕೆ ಯೂಸ್ ಬರುತ್ತೋ ಇಲ್ವೋ ಗೊತ್ತಿಲ್ಲ. ವಿಡಿಯೋ ಕಾಲ್ಗಂತೂ 100% ಯೂಸಿಗೆ ಬರುತ್ತೆ. ಸಾಮಾನ್ಯವಾಗಿ ಮಕ್ಕಳಾದಮೇಲೆ ಪ್ರತಿಯೊಬ್ಬರು ವಿಡಿಯೋ ಕಾಲ್ ಅಂತೆ, ಮಗು ನೋಡೋದಂತೆ, ಅದಕ್ಕೆ ಇದಕ್ಕೆ ಅಂತ ವಿಡಿಯೋ ಕಾಲ್ ಮಾಡ್ತಾನೆ ಇರ್ತಾರೆ. ಅದರಲ್ಲೂ ಸುನಿ ನೋಡಿ ತಾಸಿಗೊಮ್ಮೆ ವಿಡಿಯೋ ಕಾಲ್ ಮಾಡ್ತಾನೆ ಇರ್ತಾರೆ. ಇದೊಂದು ದೊಡ್ಡ ಕೆಲಸ ಅಂತಲೇ ಹೇಳ್ಬೋದು ನನಗೆ. ಎಲ್ಲ ಬಿಟ್ಬಿಟ್ಟು ವಿಡಿಯೋ ಕಾಲ್ ಆನ್ ಮಾಡ್ಕೊಂಡು ಈ ಥರ ನಿಂತ್ಕೋಬೇಕು. ನನ್ನ ಮಗಳು ಏನೇನು ಮಾಡ್ತಾಳೆ, ಏನೇನು ಮಾತಾಡ್ತಾಳೆ ಎಲ್ಲ ತೋರಿಸ್ಬೇಕು. ಸೊ ಪ್ರತಿಯೊಬ್ಬರಿಗೂ ಇದೇ ಥರ ಆಗುತ್ತೆ ಮನೆಯಲ್ಲಿ ಮಕ್ಕಳಿದ್ದಾರೆ ಅಂದಮೇಲೆ. ಯಾಕಂದರೆ ಮಕ್ಕಳನ್ನ ಬಿಟ್ಟಿರೋದು ಕಷ್ಟ. ನಾವಾದರೆ 24 ತಾಸು ಅವ್ರ ಜೊತೆಲೇ ಇರ್ತೀವಿ. ಬಟ್ ಯಾವಾಗೋ ಒಂದು ಸರಿ ಬರೋದು ಅಥವಾ ಯಾವಾಗೋ ಒಂದು ಸರಿ ಸಿಗೋದು ಮಾಡೋರಿಗೆ ಈ ಥರ ಆಗುತ್ತೆ. ಸೊ ವಿಡಿಯೋ ಕಾಲ್ ಅಂತೂ ಮಾಡ್ತಾನೆ ಇರ್ತಾರೆ. ಹಾಗೆ ನನ್ನ ಮಗಳು ಆಟ ಆಡ್ತಾ ಆಡ್ತಾ ಅವಳಿಗಿಲ್ಲಿ ಊಟ ಕೂಡ ಮಾಡಿಸ್ಬೇಕು. ಇನ್ನು ಮಕ್ಕಳು ಯಾವ ಟೈಮಲ್ಲಿ ಏನು ಬೇಕು, ಯಾವುದರಿಂದ ಆಟ ಆಡ್ತಾರೋ ಗೊತ್ತಾಗೋದಿಲ್ಲ. ಮುಂಚೆ ಆದರೆ ನನ್ನ ಮಗಳಿಗೆ ಅಷ್ಟು ಲೈಕ್ ಆಗ್ತಿರಲಿಲ್ಲ ಇದು, ಅಷ್ಟೊಂದು ಇದರಿಂದ ಗೊತ್ತಾಗ್ತಿರ್ಲಿಲ್ಲ ಅವಳಿಗೆ ಆಟ ಆಡೋದು ಹೇಗೆ ಅಂತ. ಬಟ್ ಇವಾಗ ಸ್ವಲ್ಪ ಗೊತ್ತಾಗ್ತಿರೋದ್ರಿಂದ ಅವಳು ಮನೆಯಲ್ಲೇ ಇರುವಂಥ ಪಿಲ್ಲೋಗಳನ್ನು ಅವು ಇವು ತೊಗೊಂಡು ಮನೆ ಥರ, ಪುಟ್ಟ ಮನೆ ಥರ ಮಾಡಿಕೊಂಡು ಆಟ ಆಡೋದೆಲ್ಲ ಮಾಡ್ತಾಯಿದ್ಲು. ಸೊ ಹಾಗಾಗಿ ಅವಳಿಗೆ ಅಂತಲೇ ಈ ಒಂದು ಟೆಂಟ್ ತರಿಸಿದ್ದೆ ಅಲ್ವ ನಾನು, ಮುಂಚೆನೇ ತರಿಸಿದ್ದೆ. ನನ್ನ ಹಳೆ ವಿಡಿಯೋದಲ್ಲಿ ನೀವು ನೋಡಿದರೆ ಗೊತ್ತಿರುತ್ತೆ. ಸೊ ಅದನ್ನು ಮತ್ತೊಮ್ಮೆ ಫಿಕ್ಸ್ ಮಾಡಿಕೊಡೋಣ ಅಂತ. ಯಾಕಂದರೆ ಅವಳು ಪುಟ್ಟ ಪುಟ್ಟ ಮನೆಗಳ ಥರ ಏನೋ ಒಂದು ಕಟ್ಕೊಂಡು ಅದರಲ್ಲಿ ಆಟ ಆಡೋ ಥರ ಎಲ್ಲ ಮಾಡ್ತಾಯಿದ್ಲು. ಸೊ ಈ ಥರ ಅವಳದೇ ಒಂದು ಮನೆ ಇತ್ತಲ್ವ, ಹಾಗಾಗಿ ತೆಗೆದುಕೊಟ್ವಿ. ತುಂಬಾ ಖುಷಿಪಟ್ಲು. ಆ್ಯಕ್ಚುಲಿ ಅವಳು ಮರ್ತ್ಬಿಟ್ಟಿದ್ದಾಳೆ ಸೊ ಇತ್ತು ಅನ್ನೋದು. ಮುಂಚೆ ಸ್ವಲ್ಪ ಆಟ ಆಡ್ತಿದ್ಲು ಅಷ್ಟೇ, ಬಟ್ ಅಷ್ಟೊಂದು ತಿಳುವಳಿಕೆ ಇರಲಿಲ್ಲ ಅವಳಿಗೆ. ಈಗ ನೀವು ನೋಡ್ಬೋದು, ಎಲ್ಲ ಅವಳ ಆಟದ ಸಾಮಾನುಗಳನ್ನೆಲ್ಲ ಒಳಗಡೆ ಇಟ್ಕೊಳ್ತಾ ಇದ್ದಾಳೆ ಅವಳು. ಇನ್ಮೇಲೆ ಇದು ನನ್ನ ಮನೆ, ಇಲ್ಲೇ ಆಟ ಆಡ್ತೀನಿ ಅಂತ. ಸೊ ಇದೆಲ್ಲ ನೋಡಿದ್ರೆ ನಮ್ಮ ಚಿಕ್ಕ ವಯಸ್ಸಲ್ಲಿ ನಾವು ಆಟ ಆಡ್ತಿದ್ದಿದ್ದೆಲ್ಲ ನೆನಪು ಬರುತ್ತೆ ಅಲ್ವಾ? ನಮಗೆಲ್ಲ ಇಷ್ಟೆಲ್ಲ ಇರಲಿಲ್ಲ ಅವಾಗ, ಅಂದರೆ ನಾವು ಹೊರಗಡೆನೇ ಆಟ ಆಡ್ತಿದ್ದಿದ್ದು. ಸೊ ಈಗ ಈ ಥರ ಮನೆಯಲ್ಲೇ ಈ ಥರ ಟೆಂಟ್ಗಳು ಬಂದುಬಿಟ್ಟಿದ್ದಾವೆ. ಅಂದರೆ ಇದು ಒಂದೇ ಅಲ್ಲ, ಈ ಥರ ಸುಮಾರು ಮನೆಯಲ್ಲೇ ಪ್ಲೇ ಗ್ರೌಂಡ್ ಥರ ಏರಿಯಾಗಳನ್ನು ಮಾಡಿಕೊಂಡು ಆಟ ಆಡೋದೆಲ್ಲ ಬಂದುಬಿಟ್ಟಿದ್ದಾವೆ. ಸೊ ನೀವು ನೋಡ್ಬೋದು ಯಾವ ಥರ ಅವಳು ಸೆಟ್ ಆಫ್ ಮಾಡ್ಕೊಂಡು ಕೂತಿದ್ದಾಳೆ. ಅಲ್ಲೇ ಕೂತ್ಕೊಂಡು ಟಿವಿ ನೋಡ್ತಾ ನೋಡ್ತಾ ಹಾಗೆ ನಾನು ಊಟ ಕೂಡ ಮಾಡಿಸ್ತಾ ಇದ್ದೀನಿ. ಆದಷ್ಟು ಫೋನನ್ನು ಯೂಸ್ ಮಾಡೋದನ್ನು ಕಡಿಮೆ ಮಾಡ್ತಾ ಇದ್ದೀನಿ ಇತ್ತೀಚೆಗೆ. ಅವಳಿಗೆ ಆ್ಯಕ್ಚುಲಿ ಫೋನ್ ಇಷ್ಟನೇ ಆಗಲ್ಲ. ಫಸ್ಟ್ ಆಫ್ ಆಲು ಊಟ ಮಾಡಿಸುವಾಗಷ್ಟೇ ನಾನು ಫೋನನ್ನು ಅವಳಿಗೆ ತೋರಿಸ್ತಾ ಇರ್ತೀನಿ. ಮಿಕ್ಕಿ ಟೈಮಲ್ಲಿ ಅವಳೇ ನನಗೆ ಅಮ್ಮ ಫೋನ್ ಬೇಡ ಅಂತಾಳೆ. ಹಾಗೆ ನಾನು ಸ್ವಲ್ಪ ಹಿಡ್ಕೊಂಡ್ರು ಕೂಡ ಫೋನ್ ಬೇಡಮ್ಮ, ಆ ಕಡೆ ಇಡೋ, ಆಟ ಆಡೋಣ ಬಾ ಅಂತಾಳೆ. ಸೊ ಅಷ್ಟು ಅವಳಿಗೆ ಇದು ಗೊತ್ತಾಗಲ್ಲ ಫೋನ್ ಬಗ್ಗೆ.
ऊ कोण छ सोना? हाय कतो ना?
वो भी हाय कह रही के ABCD कहता हो ना, वो भी कह रही के। हाँ, अभी मामा पीछे क्या माँ? हाय हाय हाय। क्या है ये पापो?
ಏನಂದರೆ ಮಕ್ಕಳಿಗೆ ಮೊಬೈಲ್ ಫೋನನ್ನು ಕೊಡೋದು ಎಷ್ಟು ಸೇಫ್ ಅಂತ ನಿಜವಾಗ್ಲೂ ಹೇಳಬೇಕಂದ್ರೆ ಸೇಫ್ ಅಲ್ಲ. ಸೊ ಈ ಥರ ಮಕ್ಕಳನ್ನು ನಾವು ಅವ್ರ ಜೊತೆ ಇದ್ದು ಆಟ ಆಡಬೇಕು. ಅವ್ರ ಜೊತೆ ಯಾರಾದರೂ ಒಬ್ಬರು ಇದ್ರೇ ಅವರಿಗೆ ಯಾವುದು ಕೂಡ ನೆನಪಾಗೋದಿಲ್ಲ. ನನ್ನ ಮಗಳು ಕೂಡ ಹಾಗೆ ಮೊಬೈಲನ್ನು ಅಷ್ಟು ಬಳಸೋದಿಲ್ಲ. ಊಟ ಮಾಡುವಾಗ ಅಷ್ಟೇ ನಾನು ಅವಳಿಗೆ ಅದು ನಾನಾಗೆ ತೋರಿಸಿದ್ರೆ ಮಾತ್ರ. ಸೊ ಈ ಥರ ಪ್ರಾಬ್ಲಮ್ಮು ಎಲ್ಲ ತಾಯಂದ್ರಿಗಿರುತ್ತೆ. ಊಟ ಮಾಡಿಸೋ ಒಂದು ವಿಚಾರದಲ್ಲಿ ಮಕ್ಕಳಿಗೆ ಮೊಬೈಲ್ ಫೋನ್ ತೋರಿಸೇ ತೋರಿಸ್ತಾರೆ. ಇಲ್ಲಾಂದರೆ ಅವರು ಒಂದತ್ರ ಕೂತ್ಕೊಳ್ಳೋದಿಲ್ಲ, ನಮ್ಮ ಥರ ಒಂದತ್ರ ಕೂತ್ಕೊಂಡು ಊಟ ಮಾಡೋದಿಲ್ಲ ಅವರು. ಸೊ ಅವರು ಓಡಾಡ್ತಿರ್ತಾರೆ. ನಮಗೆ ಅಷ್ಟು ಶಕ್ತಿ ಇರೋದಿಲ್ಲ ಓಡಾಡ್ಕೊಂಡು ತಿನ್ನಿಸೋದಕ್ಕೆ, ಅಥವಾ ಕೆಲವೊಮ್ಮೆ ತಿನ್ನೋದೂ ಇಲ್ಲ. ಸೊ ಇಂಥ ಟೈಮಲ್ಲಿ ಮೊಬೈಲ್ ಫೋನನ್ನು ಯೂಸ್ ಮಾಡಿರ್ತೀರ, ಆದಷ್ಟು ಕಡಿಮೆ ಮಾಡಿ ಅಂತ ನಾನು ಹೇಳ್ತೀನಿ. ಮಕ್ಕಳಿಗೆ ಚಿಕ್ಕವರಿರುವಾಗ ಅಂದರೆ 2 ಇಯರ್ಸ್ ಒಳಗಡೆ ಇರುವಾಗ ಅವರಿಗೆ ಗೊತ್ತಾಗೋದಿಲ್ಲ, ಅಷ್ಟೊಂದು ಹಚ್ಕೊಳ್ಳಲ್ಲ ಮೊಬೈಲ್ ಫೋನನ್ನು. ತಿಳುವಳಿಕೆ ಬರ್ತಾ ಬರ್ತಾ ಮೊಬೈಲ್ ಫೋನಿಗೆ ಅಡಿಕ್ಟ್ ಆಗಿಬಿಡ್ತಾರೆ ಅವರು. ಅವರಿಗೆ ಯಾವಾಗ ಗೊತ್ತಾಗುತ್ತೆ ಇದು ಅಂದರೆ ಫೋನಲ್ಲಿ ನಾವು ಇದನ್ನೆಲ್ಲ ನೋಡ್ಬೋದು, ಗೇಮ್ ಆಡ್ಬೋದು ಅಂತ ಸ್ವಲ್ಪ ತಿಳುವಳಿಕೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಬಹುಶಃ 2.5 ವರ್ಷದಿಂದ ಮೇಲ್ಪಟ್ಟು. ಸೊ ಆವಾಗ ನಾವು ಕಡಿಮೆ ಮಾಡಿಬಿಡ್ಬೇಕು. ಸೊ ಈಗ ನಡೆಯುತ್ತೆ ಮಕ್ಕಳಿಗೆ, ಅದು ನೆನಪು ಕೂಡ ಇರೋದಿಲ್ಲ. ನಾವಾಗೆ ತೋರಿಸ್ತಾ ಇರ್ತೀವಿ, ನಾವಾಗೆ ಎಲ್ಲ ಹಾಕ್ಕೊಡ್ತಾ ಇರ್ತೀವಿ. ಬಟ್ ಅದಾದಮೇಲೆ ಅವರಾಗೆ ಕಲಿತಾ ಬಂದಾಗ ನಾವು ಆದಷ್ಟು ಅವಾಯ್ಡ್ ಮಾಡಬೇಕು. ಸೊ ನನ್ನ ಮಗಳಿಗಂತೂ ಮೊಬೈಲ್ ಫೋನ್ ಇಷ್ಟನೇ ಆಗೋದಿಲ್ಲ ಹೇಳಬೇಕಂದ್ರೆ, ಫೋರ್ಸ್ಫುಲ್ಲಿ ನಾನು ತೋರಿಸ್ದಂಗೆ, ಯಾಕಂದರೆ ಊಟ ಮಾಡಿಸುವಂಥ ಒಂದು ಉದ್ದೇಶದಿಂದ. ಸೊ ಎಲ್ಲ ತಾಯಂದಿರು ಬಹುಶಃ ಇದೇ ಥರ ಮಾಡಿರ್ತೀರ. ಆದಷ್ಟು ಮೊಬೈಲ್ ಫೋನನ್ನು ಕಡಿಮೆ ಮಾಡಿ. ಸೊ ನೀವು ನೋಡ್ಬೋದು, ನಾನು ಚಪಾತಿ ಮಾಡ್ತಾಯಿದ್ರೆ ನನ್ನ ಮಗಳು ಎಷ್ಟೊಂದು ಕಾಟ ಕೊಡ್ತಿದ್ದಾಳಂತ. ಸೊ ಇಂಥ ಟೈಮಲ್ಲಿ ಕೆಲವೊಂದು ಇಬ್ಬರು ಏನು ಮಾಡಿಬಿಡ್ತಾರಂದರೆ, ಅಡುಗೆ ಮಾಡೋ ಸಂದರ್ಭದಲ್ಲಿ ಅಥವಾ ಚಪಾತಿ ರೊಟ್ಟಿ ಈ ಥರದ್ದೇನೋ ಮಾಡುವಂಥ ಸಂದರ್ಭದಲ್ಲಿ ಅವ್ರ ಕೈಯಲ್ಲಿ ಫೋನ್ ಕೊಟ್ಬಿಡೋದು, ಕೂರಿಸ್ಬಿಡೋದು ಒಂದು ಕಡೆ ಮೂಲೆಯಲ್ಲಿ ಅವ್ರಿಗೆ. ಆ ಥರ ಮಾಡಿದಾಗ ಏನಾಗುತ್ತೆ ಅಂದರೆ ಅವರು ಅಡಿಕ್ಟ್ ಆಗೇ ಆಗ್ತಾರೆ. ಸೊ ಈ ಥರ ನಮ್ಮ ಜೊತೆಯೇ ಅವರನ್ನು ಆಟ ಆಡಿಸ್ಕೊಂಡು ಸ್ವಲ್ಪ ಹರಡುತ್ತೆ. ಸಾಮಾನ್ಯವಾಗಿ ಮಕ್ಕಳಂದಮೇಲೆ ನೀವು ನೋಡ್ಬೋದು ನನ್ನ ಮಗಳು ನನಗೆ ಯಾವ ಥರ ಕಾಟ ಕೊಡ್ತಾ ಇದ್ದಾಳಂತ. ಬಟ್ ನಾವು ಅವ್ರ ಜೊತೆ ಈ ಥರ ಆಟ ಆಡಿದಾಗ ಆದಷ್ಟು ಮೊಬೈಲ್ ಕಡೆ ಅವ್ರ ಧ್ಯಾನ ಹೋಗುತ್ತೆ, ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಸೊ ಈ ಥರ ಮಾಡಿ, ಯಾಕಂದರೆ ಮಕ್ಕಳು ಅಬ್ಬಬ್ಬ ಅಂದರೆ ಒಂದು 2-3 ವರ್ಷ ನಮಗೆ ಕಷ್ಟ ಕೊಡ್ತಾರೆ, ಅದಾದಮೇಲೆ ಅವರು ಸರಿ ಹೋಗ್ತಾರೆ. ಹಾಗಂತ ನಾವು ನಮ್ಮ ಕೆಲಸ ಅಥವಾ ಇನ್ನೊಂದೇನೋ ಅದಕ್ಕೋಸ್ಕರ ಮಕ್ಕಳಿಗೆ ಫೋನನ್ನು ಕೊಟ್ಟು ಕೂರಿಸೋದ್ರಿಂದ ಕಣ್ಣಿನ ಪ್ರಾಬ್ಲಮ್ ಶುರುವಾಗುತ್ತೆ. ಹೇಳಬೇಕಂದ್ರೆ ನನಗೂ ಕಣ್ಣಿನ ಪ್ರಾಬ್ಲಮ್ ಇದೆ, ಹಾಗೆ ಸುನಿಗೂ ಪ್ರಾಬ್ಲಮ್ ಇದೆ. ಹಾಗಾಗಿ ನಾವು ಆದಷ್ಟು ನನ್ನ ಮಗಳಿಗೆ ಮೊಬೈಲ್ ಫೋನನ್ನು ಕಡಿಮೆ ಕೊಡ್ತೀವಿ. ಯಾಕಂದರೆ ಕಣ್ಣಿನ ಪ್ರಾಬ್ಲಮ್ ಅನ್ನೋದು ಅದು ವಂಶದಿಂದ ಕೂಡ ಬಂದ್ಬಿಡುತ್ತೆ, ಕೆಲವೊಮ್ಮೆ ತಂದೆ ತಾಯಿಯಿಂದ ಕೂಡ ಬಂದ್ಬಿಡುತ್ತೆ. ಹಾಗಾಗಿ ನಾವು ಈ ಒಂದು ಭಯಕ್ಕೆ ನಾನು ಯಾವಾಗಲೂ ನನ್ನ ಮಗಳಿಗೆ ಫೋನಿಂದ ನಾನು ದೂರ ಇಡ್ತೀನಿ. ಊಟ ಮಾಡುವಂಥ ಸಂದರ್ಭದಲ್ಲಿ ನಾನು ಅತಿ ಹೆಚ್ಚು ಬಳಸ್ತೀನಿ ಅಂತ ಹೇಳ್ಬೋದು. ಮಿಕ್ಕಿದ ಟೈಮಲ್ಲಿ ಅವಳೇ ನನಗೆ ಕೊಡೋದಿಲ್ಲ, ಅಮ್ಮ ಫೋನ್ ಬೇಡ ಬಾ ಅಲ್ಲಿಡು ಆಟ ಆಡೋಣ ಅಂತ ಹೇಳ್ತಾಳೆ. ಸೊ ಈ ಥರ ನನ್ನ ಮಗಳು. ಸೊ ಪ್ರತಿಯೊಬ್ಬರಿಗೂ ಹೇಳೋದೇನೆಂದರೆ ಆದಷ್ಟು ಕಡಿಮೆ ಮಾಡಿಬಿಡಿ ಮೊಬೈಲ್ ಫೋನನ್ನು. ಇತ್ತೀಚೆಗೆ ಅಂತೂ ಮಕ್ಕಳಿಗೋಸ್ಕರನೇ ಕೆಲವೊಂದು ಆ್ಯಪ್ಗಳಿದೆ, ಮಕ್ಕಳಿಗೋಸ್ಕರನೇ ಕೆಲವೊಂದು ವೀಡಿಯೋಗಳು ಇದ್ದಾವೆ. ಸೊ ಅದನ್ನು ತೋರಿಸೋಣ ಅಂಥೇಳಿ ಫೋನನ್ನು ಕೈಯಲ್ಲೇ ಕೊಟ್ಬಿಡೋದು. ಸೊ ಆ ಥರ ಎಲ್ಲ ಮಾಡೋದನ್ನು ಕಡಿಮೆ ಮಾಡಿಬಿಡಿ. ಈ ಥರ ನಮ್ಮ ಹಾಗೆಯೇ ಸುಮಾರು ದಿನ ಆಯಿತು ನಾನು ಚಪಾತಿ ಮಾಡೇ ಇಲ್ಲ. ಯಾಕಂದರೆ ಚಪಾತಿ ಮಾಡಿದ್ರೆ ಪಲ್ಯ ಮಾಡಬೇಕು. ಸೊ ಇಲ್ಲಿ ನಾನು ಜಾಸ್ತಿ ಇರೋದಿಲ್ಲ, ಅಮ್ಮನ ಮನೆಗೆ ಹೋಗ್ಬಿಡ್ತಾ ಇದ್ದೀನಿ, ಸುನಿ ಕೂಡ ಬರ್ತಾ ಇಲ್ಲ. ಹಾಗಾಗಿ ಇವತ್ತು ಇಲ್ಲಿಗೆ ಅಮ್ಮ ಅವರೆಲ್ಲ ಬರ್ತೀವಿ ಅಂದಿದ್ದರು. ಸೊ ಚಪಾತಿ ಮಾಡೋಣ, ಅವರು ಅಷ್ಟೊತ್ತಿಗೆ ಜಾಯ್ನ್ ಆಗ್ತಾರೆ ಅಂಥೇಳಿ ನಾನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಮಗಳಂತೂ ಬಿಡ್ತಾ ಇಲ್ಲ, ಜೊತೆಗೆ ನಮ್ಮ ತಮ್ಮ ಕೂಡ ಇದ್ದಾನೆ. ಸೊ ಇನ್ನೂ ಕೆಲವರಿಗೆ ಅನಿವಾರ್ಯ ಅಂತೂ ಇರುತ್ತೆ, ಯಾಕಂದರೆ ಮಾಡಲೇಬೇಕಾದಂಥ ಕೆಲಸಗಳು ಇರ್ತವೆ. ಇಂಥ ಟೈಮಲ್ಲಿ ಮಕ್ಕಳು ಬಿಡೋದಿಲ್ಲ, ಹಾಗೆ ಮಲ್ಕೊಳ್ಳೋದು ಇಲ್ಲ ಟೈಮ್ ಸರಿಯಾಗಿ. ಹಾಗಾಗಿ ಫೋನನ್ನು ಕೊಟ್ಟಿರ್ತಾರೆ. ಅಂಥ ಟೈಮಲ್ಲಿ ಅನಿವಾರ್ಯ ಏನೂ ಮಾಡೋದಕ್ಕಾಗಲ್ಲ. ಸೊ ಆದಷ್ಟು ಆಟಿಕೆಗಳನ್ನು ಕೊಡಿ, ಅಥವಾ ಮನೆಯಲ್ಲೇ ಇರುವಂಥ ನಾವು ಬಳಸುವಂಥ ದಿನನಿತ್ಯದ ವಸ್ತುಗಳೇನಿರ್ತಾವಲ್ಲ ಮನೆಯಲ್ಲಿ, ಚಿಕ್ಕ ಪುಟ್ಟ ಕಪ್ಪು ಆಗಿರ್ಬೋದು, ಸ್ಪೂನು, ಪ್ಲೇಟು, ಈ ಥರದ್ದು ಚಿಕ್ಕ ಚಿಕ್ಕ ವಸ್ತುಗಳು ಅಂದರೆ ಮನೆಯಲ್ಲಿರುವಂಥದ್ದನ್ನೇ ಕೊಡಿ. ಅಂದರೆ ಅದರಿಂದ ಸೇಫ್ ಆಗಿರಬೇಕು ಮಕ್ಕಳು. ಯಾಕಂದರೆ ತೀರಾ ಇದಿರುವಂಥ ವಸ್ತುಗಳನ್ನು ಕೊಡಬೇಡಿ. ಸೊ ಅದರಿಂದ ಅವರು ಆಟ ಆಡ್ತಾ ಇರ್ತಾರೆ. ಸೊ ಈ ರೀತಿಯಾಗಿ ನಾವು ಮೈಂಡ್ ಡೈವರ್ಟ್ ಮಾಡಬೇಕಾಗತ್ತೆ. ಯಾಕಂದರೆ ತುಂಬಾ ಹಚ್ಕೊಂಡಿರ್ತಾರೆ ಕೆಲವೊಂದು ಮಕ್ಕಳು ಮೊಬೈಲ್ ಫೋನನ್ನು. ಫೋನ್ ಇಲ್ಲ ಅಂದರೆ ಅಳೋದಕ್ಕೆ ಶುರು ಮಾಡಿಬಿಡ್ತಾರೆ, ಹಗಲು ರಾತ್ರಿ ಅಂತ. ಕೆಲವೊಬ್ಬರು ರಾತ್ರಿ ಕೂಡ ಮಲಗೋ ಟೈಮಲ್ಲಿ ಮಲ್ಕೊಳ್ಳಿ ಬೇಗ ಅಂತ ಫೋನನ್ನು ಕೊಟ್ಬಿಡ್ತಾರೆ. ಸೊ ತುಂಬಾ ಕಣ್ಣಿಗೆ ಎಫೆಕ್ಟ್ ಆಗುತ್ತೆ ಅದರಿಂದ. ಹಾಗೆಯೇ ಚಿಕ್ಕ ಮಕ್ಕಳಲ್ಲಿ ಮೆದುಳಾಗಿರ್ಬೋದು, ಕಣ್ಣಿನ ನರಗಳಾಗಿರ್ಬೋದು, ಇನ್ನೂ ಬೆಳವಣಿಗೆ ಹಂತದಲ್ಲಿ ಇರ್ತವೆ. ಸೊ ಇಂಥ ಟೈಮಲ್ಲಿ ನಾವು ತುಂಬ ಸೂಕ್ಷ್ಮವಾಗಿರ್ಬೇಕಾಗತ್ತೆ ಮಕ್ಕಳ ಒಂದು ವಿಷಯದಲ್ಲಿ. ಏನಂದರೆ ತುಂಬಾ ಅನಿವಾರ್ಯ ಇದ್ದಾಗ ಕೊಡಲೇಬೇಕಂತ ಪರಿಸ್ಥಿತಿ ಬಂದಾಗ ಆದಷ್ಟು ಫೋನಿನ ಬ್ರೈಟ್ನೆಸ್ಸನ್ನು ತುಂಬಾ ಕಡಿಮೆ ಮಾಡಿ. ಹಾಗೆ ಫೋನಲ್ಲಿ ಸೆಟ್ಟಿಂಗ್ಸ್ ಇರುತ್ತೆ, ನೈಟ್ ಮೋಡ್ ಅಂತ ಇರುತ್ತೆ ಅಥವಾ ರೀಡಿಂಗ್ ಮೋಡ್ ಅಂತ ಆಪ್ಷನೆಲ್ಲ ಇರುತ್ತೆ, ಅದನ್ನೆಲ್ಲ ಆನ್ ಮಾಡಿ ಕೊಡಿ. ಸೊ ಆವಾಗ ಆದಷ್ಟು ಕಡಿಮೆ ಆಗುತ್ತೆ ಕಣ್ಣಿಗೆ ಆಗುವಂಥ ಪ್ರಾಬ್ಲಮ್ಮು. ಇನ್ನು ತಂದೆ ತಾಯಿಗೋ ಅಥವಾ ಯಾರಿಗಾದ್ರೂ ಕಣ್ಣಿನ ಪ್ರಾಬ್ಲಮ್ ಇದ್ದರೆ ಮಕ್ಕಳಿಗೆ ಬರುವಂಥ ಚಾನ್ಸಸ್ ಇರುತ್ತೆ. ಇಂಥ ಟೈಮಲ್ಲಿ ನಾವು ತುಂಬಾ ಹುಷಾರಾಗಿರೋದು ಒಳ್ಳೆಯದು. ಇನ್ನು 2.5 ವರ್ಷ ಮೇಲೆ ಆಗ್ತಿದ್ದಂಗೆ ಮಕ್ಕಳು ಚುರುಕಾಗ್ತಾರೆ. ಆವಾಗ ಮೊಬೈಲ್ ಫೋನನ್ನು ಕೊಡೋದನ್ನು ಕಡಿಮೆ ಕಂಪ್ಲೀಟಾಗಿ ಮಾಡಿಬಿಡಿ. ಈಗ ಅದಕ್ಕಿಂತ ಒಳಗಡೆ ಇರುವಂಥ ಮಕ್ಕಳಿಗೆ ಗೊತ್ತಾಗೋದಿಲ್ಲ, ನಡೆಯುತ್ತೆ ಕೆಲವೊಮ್ಮೆ. ನಡೆಯುತ್ತೆ ಅಂದರೆ ಅವರು ಅಷ್ಟಾಗಿ ಹಚ್ಕೊಳ್ಳೋದಿಲ್ಲ ಅಂತ ಹೇಳ್ಬೋದು. ಹಾಗಾಗಿ ನಾವಾಗೆ ಕೊಟ್ಟರೆ ನೋಡ್ತಾರೆ, ಇಲ್ಲ ಅಂದರೆ ಇಲ್ಲ ಈ ಒಂದು ಏಜಲ್ಲಿ ಅಂತ ಹೇಳ್ಬೋದು.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ನನ್ನ ಮಗಳು ಯಾವ ಅವತಾರ ಮಾಡ್ಕೊಂಡಿದ್ದಾಳೆ. ಚೆನ್ನಾಗತ್ತೆ ಟಿಕ್ಲಿ. ಓ, कोण लगाडो कते पांच टिकली कते बेटा. ಇಲ್ಲಿ ನೋಡಿ ಇವಳ ಆಟ, ಎಲ್ಲರಿಗೂ ಸ್ಟಿಕ್ಕರ್ ಹಚ್ಚಿ ಕೂತಿದ್ದಾಳೆ ನೋಡಿ. काय करीच रे बेटा? ಚೆನ್ನ ಅದೇ तो तुम फोन चाव? हाँ, फोन चाव? फोन देखेची तू? कतरा देखेची तो? फोन चाव काही आटा पाटा चाव? आटा पाटा चाव काही फोन चाव? आटा पाटा. फोन कसेन मत बेटा, फोन मत कसेन? काय वच फोन येते? फोन दिटक तो काय वच? बी वच उड्डे ಬಳಚಕ ಉಡ್ಡೆ ಬಳಚ ಆಟ ಪಾಟ ರಮ್ನೋಕ. ನೋಡಿ, ನನ್ನ ಮಗಳಿಗೆ ಏನಂದರೆ ಸ್ವಲ್ಪ ಹೊತ್ತು ಜಾಸ್ತಿ ಹೊತ್ತು ಫೋನನ್ನು ನೋಡಿದಾಗ ಕಣ್ಣು ಮಿಟುಕ್ಸಲ್ಲ ಮಕ್ಕಳು. ನೀವು ಬಹುಶಃ ಗಮನಿಸಿ, ಕಣ್ಣು ಮಿಟುಕ್ಸ್ದೆ ನೋಡ್ತಾ ಇರ್ತಾರೆ. ಅದರಿಂದ ಕಣ್ಣಲ್ಲಿ ನೀರು ಬರುತ್ತೆ. ಸೊ ಅದರಿಂದ ನನ್ನ ಮಗಳು ಏನು ಹೇಳ್ತಾಳಂದರೆ, ಸೊ ಬಿಟ್ಟ ಏನು ಹೇಳ್ತಾಳಂದರೆ, ಅಮ್ಮ ಕಣ್ಣಲ್ಲಿ ನೋವಾಗಿದೆ, ನೀರು ಬರುತ್ತೆ, ಫೋನ್ ಬೇಡಮ್ಮ ಅಂತಾಳೆ. ಸೊ ಅದರಿಂದ ಮಕ್ಕಳಿಗೆ ಏನಾದರೂ ಒಂದು ಹೇಳಿ ಅದನ್ನು ಬಿಡಿಸೋದು ಉತ್ತಮ. ಹೂ ಕುತ್ತ ಚಾವ ಈ ಮತ್ತು ನೀನು ನಂಗೆ ಕೆಲ್ಸ ಸೋಯ್ ನೀವು. ಸೋಗಿ ನೋಡಿ, ನನ್ನ ಕೆಲಸ ಇನ್ನೂ ಇದೆ, ಪಾತ್ರೆ ತೊಳಿಬೇಕು. ಇವಳ ಜೊತೆ ಟೈಮ್ ಪಾಸ್ ಮಾಡ್ತಾಯಿದ್ದೀನಿ. ಸೊ ಅವಳ ಕೈಲಿ ಫೋನ್ ಕೊಟ್ಬಿಟ್ಟು ನಾನು ಮಾಡ್ಬೋದು ಕೆಲಸ, ಬಟ್ ಮಾಡೋದಿಲ್ಲ ನಾನು. ಹಾಗೆ ಅವಳು ಕೂಡ ಅದನ್ನ ಒಪ್ಕೊಳ್ಳೋದಿಲ್ಲ. ಕೆಲವು ಮಕ್ಕಳಿಗೆ ನಾವು ಅಭ್ಯಾಸ ಮಾಡಿಸ್ಬಿಟ್ಟಿರೋದ್ರಿಂದ ಅವ್ರು ಆ ಥರ ಮಾಡ್ತಾರಷ್ಟೆ. ಮನೆ ತುಂಬ ಗೊಂಬೆಗಳು ಇವಳಿಗೆ. ಸುನ್ನ ಅದೇ ಬೇಟಾ, ಫೋನ್ ಮತ್ ಜಲೋ ಹೆಂಕದ ಬೇಟಾ ಸೆನ್ ನೀನು ಫೋನ್ ಮತ್ ಜಲೋ ಪಾಪು ಮತ್ ದೇಕೋ ಫೋನ್ ಹೆಂಕತೋ ಕ ನೋ ಹಿಂಕ ಅದ್ದೆ ನೋ ಪಾಪು ಫೋನ್ ಮತ್ ಜಲೋ ಆಟ ಪಾಟ ರಮ್ಮೋ ಹಿಂಕತೋ ಆಟ ಪಾಟ ರಮ್ಮೋ ಫೋನ್ ಐತಿ ಬಿ ವಚ್ಚ ಕತ್ತುಚ್ ಬಿ ಉಡ್ಡು ಅಂಕಿನ. ಮತ್ತೆ ಬಂದ್ ಕರು ಬಂದ್ ಬಂದ್.
ಸೊ ನೋಡಿದ್ರಲ್ವ, ನನ್ನ ಮಗಳು ಎಲ್ರಿಗೂ ಹೇಳ್ತಾ ಇದ್ದಾಳೆ, ಸೊ ಎಲ್ಲ ಮಕ್ಕಳಿಗೂ ತೋರಿಸಿ, ಯಾರು ಫೋನ್ ಯೂಸ್ ಮಾಡಬೇಡಿ ಅಂತ. ಹಾಗೆ ನೀವು ನೋಡಿದ್ರಿ, ಬಂದು ಅವಳೇ ಆ ಫೋನನ್ನು ಆಫ್ ಮಾಡಿದ್ಲು. ಸೊ ಮಕ್ಕಳಿಗೆ ಈ ಥರ ಹೇಳ್ಕೊಡಿ ದಯವಿಟ್ಟು. ಮಕ್ಕಳ ಭವಿಷ್ಯ ಮುಂದೆ ನಮ್ಮ ಕೈಯಲ್ಲೇ ಇರೋದು ಅವರ ಆರೋಗ್ಯದ ದೃಷ್ಟಿಯಿಂದ. ಹಾಗಾಗಿ ಹಾಗೆ ಇವತ್ತಿನ ವ್ಲಾಗ್ ಇಷ್ಟ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ಏನೆಲ್ಲ ಕ್ವಶನ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ. ಸೊ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀವಿ. ಎಲ್ರಿಗೂ ನಮಸ್ತೆ. ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.